ಥಿಯೇಟ್ರ್ ಇಲ್ಲಿದೆ ಮುಂದೆ ಹೋದ್ರೆ ಅದೇ ಶೋ ಇನ್ನೂ ಲೇಟು, 1 ಗಂಟೆ ಶೋ.
ಎಲ್ಲರೂ ನನ್ನ ನೋಡ್ರಿ, ಇವಾಗ ಒಂದೇ ಒಂದೇ ಸ್ಟೆಪ್ ಹಾಕ್ತೀನಿ, ಹೆಂಗೈತೆ ಅಂತ ಹೇಳ್ಬೇಕು ಆಯ್ತಾ?
ಯಾರಣ್ಣ ಇದು? ಏನಕ್ಕೆ ಹಾಕ್ತಾರೆ ಸ್ಟೆಪ್ಪು? ಅಣ್ಣ
ಹೆಂಗಿತ್ತಪ್ಪ ಡ್ಯಾನ್ಸು?
ಚೆನ್ನಾಗಿ ಆಡಿದ್ರಿ ಅಣ್ಣ.
ಚೆನ್ನಾಗಿ ಆಡ್ದ್ನಾ?
ಹಾಂ,
ಹೆಂಗಿತ್ತಣ್ಣ ಡ್ಯಾನ್ಸು?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಸಖತ್ತಾಗಿ ಆಡಿದ್ರಿ.
ನಾ ಹೆಂಗಿತ್ತಣ್ಣ ಡ್ಯಾನ್ಸು? ಹೇಳಿ ಅಣ್ಣ ಸ್ವಲ್ಪ ಜೋರಾಗ.
ಚೆನ್ನಾಗಿದೆ ಅಂದೆ.
ಚೆನ್ನಾಗಿದ್ದಾ? ಚೆನ್ನಾಗಿದ್ದಾ?
ಚೆನ್ನಾಗಿತ್ತು.
ಕೊಡು ಕಾಸದೆ ಖುಷಿಗೆ.
ಕಾಸು? ನಿನ್ ಪಾಡಿಗೆ ನೀನ್ ಡ್ಯಾನ್ಸ್ ಆಗ್ಬಿಟ್ಟು ಕಾಸು ಕೇಳ್ತಾ.
ಇಷ್ಟೊತ್ತು ಖುಷಿ ಪಡಿಸಿಲ್ವಾ?
ಇದು ಯಾರು?
ಚೆನ್ನಾಗಿ ಆಡಿ ಡ್ಯಾನ್ಸ್ ಸ್ಟೆಪ್ ಹಾಕಿದೀನಿ.
ನಿನ್ ಪಾಡಿಗೆ ಏನೋ ಡ್ಯಾನ್ಸ್ ಮಾಡ್ತಾರ ಅಂತ ಬಂದ್ ನೋಡಿದ್ರೆ ಕಾಸು ಕೇಳ್ತಾರಲ್ಲ, ಇದು ಎಂತ ಸಾಹಸ ಗುರು ಇದು?
ಏಯ್ ಕೊಡೋ ಕಾಸಲ್ಲಿ.
ಅಪ್ಪಿ, ಯಾವ ಊರು ನಿಂದು?
ಕಾಸು ಕೊಡೋ.
ಎಲ್ ಬಂದ್ ಏನ್ ಮಾತಾಡ್ತಾ ಇದ್ಯಾ?
ಎಲ್ಲಿ ಬಂದಂದ್ರೆ ಕಾಸು ಕೊಡೋ.
ಏನ್ ಕ್ಯಾಶ್ ಕೊಡು?
ಇಲ್ಲ ಡ್ಯಾನ್ಸ್ ಆಡೋ.
ಡ್ಯಾನ್ಸು?
ಇಷ್ಟೊತ್ತು ನಾನು ಖುಷಿ ಪಡಿಸಿಲ್ಲ ನಿನ್ನೆಲ್ಲ, ಎಷ್ಟು ಚೆನ್ನಾಗಾಡ ಡ್ಯಾನ್ಸು.
ಒಳ್ಳೆ ಸಲ ಆಯ್ತಣ್ಣ.
ಏ, ಯಾಕೆ ಹಿಂಗ ಆಡ್ತಾ
ಏಯ್ ಕಾಸು ಕೊಡಲೇ, ಎತ್ತ ಬೇಗ.
ಏ ಅಣ್ಣ, ಏನು ಕೊಡ್ತೀರಾ? ಕೊಡ್ಬೇಡಿ ರೀ. ಅವ್ನು ಕೇಳಿದ ತಕ್ಷಣ ಎದ್ರುಕೊಂತಿದ್ದೀರಲ್ಲ.
ಏಯ್ ಡ್ಯಾನ್ಸ್ ಆಡ್ತೀಯ, ಕಾಸು ಕೊಡ್ತೀಯಾ?
ನಾವು ಏನು ಎದುರಿಸ್ತಾ ಇದ್ದೀರಾ?
ಲೇ.
ಹೊಸಬ ಏರಿಯಾಗೆ.
ಯಾವ್ದು ಏನು ಕೊಡೋ ಕಾಸು ಲೇ.
ಏನಣ್ಣ ಹಿಂಗ್ ಹೊಡಿತೀರಾ ನೀವು?
ಇಲ್ಲ ಡ್ಯಾನ್ಸ್ ಆಡೋ, ಬೇಗ ಡ್ಯಾನ್ಸ್ ಆಡೋ. ಡ್ಯಾನ್ಸ್ ಆಡ್ತೀಯ, ಕಾಸು ಕೊಡ್ತೀಯಾ?
ಎಲ್ಲಿಂದ ಬಂದವ್ರಿಗೆ ಹಿಂಗೆಲ್ಲ ಹೊಡಿಬಾರ್ದು ನಾವು.
ನೀ ಕಾಸು ಕೊಡ್ತೀಯ ಡ್ಯಾನ್ಸ್, ನಂಗೆ ಅದೆಲ್ಲ ಹೇಳ್ಬೇಡ.
ದುಡ್ಡಿಲ್ಲ ಅಣ್ಣ ನನ್ನ ಹತ್ರ.
ಡ್ಯಾನ್ಸ್ ಆಡೋ. ನೀನ್ ನಡೆಯಲೇ.
ಇದೊಳ್ಳೆ
ನೀನ್ ನಡೆಯಲೇ.
ಇದೊಳ್ಳೆ ಏನಣ್ಣ ಇವರು? ಅಣ್ಣ
ಡ್ಯಾನ್ಸ್ ಆಡೋ, ಇಲ್ಲ ಕಾಸು ಕೊಡೋ. ನಾನೇಂತಕ್ಕೆ ಡ್ಯಾನ್ಸ್ ಆಡ್ದೆ? ನಿಮ್ಗೆಲ್ಲ ಖುಷಿ ಪಡ್ಸಿಲ್ವಾ?
ಏನಣ್ಣ ನೀವು ಎಲ್ಲಿಂದ?
ಏಯ್ ಆಡ ಕರೆಕ್ಟಾಗ ನಡಿಯ. ಕೊಡಿ ಅಣ್ಣ ಕಾಸು.
ಏನು?
ಕಾಸು ಕೊಡಿ, ಡ್ಯಾನ್ಸ್ ಆಡಿಲ್ವಾ?
ಏನು ನಾನು ನೋಡಿದಿಲ್ಲ.
ನೋಡಿ ನೆಗೀತಾ ಇಲ್ವಾ?
ಫೋನ್ ಇಟ್ಕೊಂಡು ನೋಡ್ತಾ ಇದ್ದೀನಿ.
ಏನ್ ಫೋನು? ಕೊಡಿ ಕಾಸು ಕೊಡಿ. ಡ್ಯಾನ್ಸ್ ಆಡಿಲ್ವಾ? ಇಷ್ಟೊತ್ತು ಖುಷಿ ಪಡಿಸಿಲ್ವಾ?
ಏನಣ್ಣ ಈ ಥರ
ಕೊಡಿ ಅಣ್ಣ ಕಾಸು ಕೊಡಿ, ಇಬ್ರು ಕೊಡಿ. ಕೊಡಿ ಕೊಡಿ ಕೊಡಿ.
ಫೋನ್ ನೋಡ್ಕೊತಾ ಇದ್ದೀನಿ.
ಹಾಂ ಸರಿ, ಫೋನ್ನೇ ಕೊಡಿ. ಇಲ್ಲ ಕಾಸು ಕೊಡಿ, ಇಲ್ಲ ಡ್ಯಾನ್ಸ್ ಆಡಿ, ಎರಡರಲ್ಲಿ ಒಂದು ಮಾಡಿ. ಕಾಸು ಕೊಡಿ. ಕೊಡಿ ಅಣ್ಣ ಕಾಸು. ಹೇಗೆ ಅಂದ್ರೆ ನಾವೆಲ್ಲ ಭಯ ಬೀಳಲ್ಲ. ಕೊಡಿ ಕೊಡಿ ಅಣ್ಣ ಕಾಸು.
ಸಾಲಗಾರ ಸರ್.
ಕಾಸು ಕೊಡಿ ಅಣ್ಣ, ಕಾಸು ಕೊಡ್ದಿ.
ಸಾಲಗಾರ ಅಂತಾರ,
ಅಯ್ಯ ಹೇಳ್ರೋ ಇವ್ರಿಗೆ ಗೊತ್ತಲ್ಲ ನೋಡಿ ನೋಡಿಲ್ಲ ಏನೋ ಏರಿಯಾದಲ್ಲಿ.
ಸಾಲಗಾರ ಅಂತಾರ.
ಅಯ್ಯ ಹೇಳ
ಅದಲ್ಲ
ಅಣ್ಣ.
ಹೇಳ ಅವ್ರಿಗೆ ಡ್ಯಾನ್ಸ್ ಆಡೋಕೆ.
ಸರ್ ಹೋಗ್ಲಿ ಆಡ್ಬಿಡಿ ಅಣ್ಣ, ಆಯ್ತು. ಏನು ಡ್ಯಾನ್ಸ್ ಆಡ್ಬಿಡಿ, ಇಲ್ಲ ಒಂದು 10 ರೂಪಾಯಿ 20 ರೂಪಾಯಿ ಇದ್ರು ಕೊಟ್ಬಿಡಿ ಹೋಗಿ.
ಡ್ಯಾನ್ಸ್ ಆಡಿ.
ಹೋ, ನೀವಿದೇರಿ ಅಣ್ಣ?
ಬಿಲ್ಡಿಂಗ್ ಮೇಸ್ತ್ರಿ.
ಓ, ಮತ್ತೆ ಇನ್ನೇನಣ್ಣ, ಮತ್ತೆ ಅವ್ರಿಗೆ
ಬಿಲ್ಡಿಂಗ್
ಸಾರ ಮರ ಬಿಚ್ಕೊಂಡ್ರೆ
ಏ ಮೇಸ್ತ್ರಿ ಹೊಡೆದಾಕ್ಬಿಡ್ತಾರ ಹೋಗು.
ಸಾರ ಮರ ಬಿಚ್ಕೊಂಡ್ರೆ ಅದೇ ಸಾರ ಮರ ಬಿಚ್ಕೊಂಡ್ರೆ ಕೊಡ್ತಾರೆ, ಯಾರು ಕಾಸು ಬರೋದು.
ನೋಡಿಲಿ ಚೆನ್ನಾಗಿ ನೈಸ್ ಮಾಡ್ಬಿಡ್ತಾರೆ ಆಮೇಲೆ ನಿನ್ಗೆ. ಹೋಗು ಪ್ಲಾಸ್ಟಿಂಗು. ಹಾ,
ಅಣ್ಣ ಪ್ಲಾಸ್ಟಿಂಗ್ನ ಮಾಡ್ಕೊಳ್ಳಿ, ನೀವು ಏನೋ ಮಾಡ್ಕೊಳ್ಳಿ, ಅದೆಲ್ಲ ನಿಮ್ಗೆ ಬೇಕಾಗಿಲ್ಲ, ಸರಿನಾ?
ಪ್ಲಾಸ್ಟಿಂಗ್ ಹೊಡೆದ್ರೆ ಅವ್ರು ಸರಿಯಾಗಿ ಹೊಡಿತಾರ ಆಮೇಲೆ ಅವರು. ಹಾ,
ಕೊಡಿ ಕಾಸು ಕೊಡಿ, ಕಾಸು ಕೊಡೋಣ.
ಯಾರೋ ಲೋಕಲ್ ಅನ್ಸುತ್ತಣ,
ನಾವು ಇದೇ ಏರಿಯಾನೇ, ಪಕ್ಕದ ಮನೆ ನಾನು.
ಯಾರೋ ಲೋಕಲ್ ಅನ್ಸುತ್ತಣ.
ನಾವು ಇದೇ ಏರಿಯಾನೇ, ಪಕ್ಕದ ಮನೆ ನಾನು.
ನಾವು ನೀ ಯಾರಣ್ಣ
ಏ ಹೋಗಪ್ಪ.
ಹಾಂ,
ನಂಗೆಲ್ಲ ಬೇಕಾಗಿಲ್ಲ, ಕಾಸು ಕೊಡೋಣ. ಕೊಡಿ ಅಣ್ಣ, ಅದು ಕಾಸು ಕೊಡಿ, ಕಾಸು ಕೊಡಿ.
ಸಾರ ಮರ ఎవరు ఎవరు ಯಾವ ಇದೆ?
ಅದೇ ಅದೇ
ಯಾವ ಸಾರ ಮರ ಬಿಚ್ಕೊಂಡ್ರಾ? ಬಿಚ್ಕೊಲ್ಲ,
ಬಿಚ್ಕೊಳ್ಳಿ,
ಬಿಚ್ಕ ಬನ್ನಿ ಅಣ್ಣ ನೀವು. ಇವ್ನ ಅಣ್ಣನ ಕಡೆ ನಾವು.
ತಲೆ ಓಡಾಕ್ತೀನಿ, ತಲೆ ಓಡಾಕ್ತೀನಿ.
ಕಾಸು ಕೊಡಿ ಆಯ್ತು. ರೈ ಹೋಗ ಕಡೆ ಲೈ,
చూడు కూడా ఏం మాట్లాడు చూడ,
ಹ್ಮ್,
ಕಾಸು ಕೊಡಿ ಅಣ್ಣ ಆಯ್ತು.
ಸಾಲಗಾರ ಬರ್ತಾನೆ.
ಅದೇ ಏನು ಇವನ್ ಬಂದು ಡ್ಯಾನ್ಸ್ ಆಡ್ಬೇಕಂತೆ, ನಾವು ದುಡ್ಡು ಕೊಡ್ಬೇಕಂತೆ. ಏ ಹೋಗ್ರಿ.
ಹೋಗಾಡಲಿ,
ಯಾಕಪ್ಪ?
ಹ್ಮ್,
ಕಾಸು ಕೊಡಿ. ಡ್ಯಾನ್ಸ್ ಆಡಿಲ್ವಾ?
ಏನ್ ಯಾಕೆ ನಾನು ಮಾಡಂತ ಹೇಳ್ವ?
ನಾನು ಆಡ್ದೆ, ನನ್ಗೆ ಇಷ್ಟ.
ನೀವು ಆಡ್ದು ಹೊರ್ತು ನಾವು ಆಡಂತ ಹೇಳ್ದೋ.
ನೀವು ಕಾಸು ನಾನು ಹೇಳಿದ್ನಲ್ಲ ಆಗ ಡ್ಯಾನ್ಸ್ ಆಡ್ತೀನಂತ, ಮತ್ತೇಂದಕ್ಕೆ ನಗ್ದಿದ್ ನೀವು?
ಏನ್ ಹೇಳಿದ್ರೆ? ಏನ್ ನಾ ಬೇಡ ಅಂತ ಹೇಳ್ವ? ಏನ್ ನಾಗಿದ್ರೆ ಏನ್ ನಗುತ್ತೀವಿ?
ನಗ್ದ್ರೆ ಕಾಸು ಕೊಡ್ಬೇಕು, ಖುಷಿ ಪಡಿಸಿಲ್ವಾ?
ಏನ್ ಖುಷಿ ಪಡ್ತೀರಪ್ಪ?
ಖುಷಿ ಪಡ್ಸಿನ, ಕಾಸು ಕೊಡಿ. ಕೈ ಹೋಗ ಆಡಿಲ್ಲ, ನಾನು ಸುತ್ತ ಬರ್ಬೇಡ, ಹೋಗ ಆ ಕಡೆ. ಕುಡಿ ಅಣ್ಣ, ಕಾಸು ಕೊಡಿ, ಕಾಸು ಕೊಡಿ ಅಣ್ಣ,
ಏಯ್ ಏ ಭಯ ಬಂಬಲ್ಲ, ಯಾಕೆ ಬಂಬ?
ಭಯ ಬಂಬುಲೆಕ್ಕೆ ಅಜ
ಬಂಬು ಬಂಬು.
ಕಾಸು ಕೊಡಿ ಅಣ್ಣ.
ಒದೆಗಳು ತಿಂತೀಯ ನೀನು. ಇವರು
ಬೊಂಬು ಗಿಂಬು ಎಲ್ಲ ನೋಡಿದೀನಿ ಆವಾಗ್ಲೇನೆ ಜಮಾನ್ದಲ್ಲಿ.
ನಿನ್ಗೆ ನೋಡಿಲೆ, ಇಲ್ಲಿ ನೋಡಿಲೆ, ಈ ಚಪ್ಪಲಿ ಕಡೆ ಒಳಗಡೆ ಹಾಕ್ಬಿಟ್ಟು ಮುಚ್ತಾರೆ ನಿನ್ಗೆ, ನೋಡ್ಕೋ.
ಕೈ ಹೋಗ ಆ ಕಡೆ ಲೈ. ಕೊಡಿ ಅಣ್ಣ, ಕಾಸು ಕೊಡಿ.
ಏಯ್ ತಮಾಷೆ ಮಾಡ್ತಾರೆ, ತಮಾಷೆ ಮಾಡ್ತಾರೆ,
ತಮಾಷೆ ಏನು? ತಮಾಷೆ ತಮಾಷೆ ಯಾಕೆ ಮಾಡಲಿ ನಾನು? ಕೊಡಿ ಅಣ್ಣ ಕಾಸು, ಕಾಸು ಕೊಡಿ ಅಣ್ಣ ಆಯ್ತು.
ತಮಾಷೆ ನೋಡು ನೋಡು.
ಏ ನಿನ್ಗೆ ಏನ್ ಮಾಡ್ಬೇಕಪ್ಪ ಇವಾಗ ನಿನ್ಗೆ? ಹೌದು, ಏನಕ್ಕೆ ಹಿಂಗೆ ನಾನು ಡ್ಯಾನ್ಸ್ ಮಾಡ್ದೆ ತಾನೆ, ಅವ್ರು ದುಡ್ಡು ಕೊಟ್ರಲ್ಲ, ಹೋಗ್ ನೀನು.
ನೀನು ಹೋಗ ಕಡೆ ರೀ. 100 ರೂಪಾಯಿ ಎಲ್ಲ ಏನಕ್ಕೂ ಸಾಲಲ್ಲ, ಒಂದು ಪೆಗ್ಗು ಬರಲ್ಲ ಇದರಲ್ಲಿ. ಕೊಡಿ ಅಣ್ಣ ಕಾಸು, ಒಂದು 50 ರೂಪಾಯಿ ಕೊಡಿ, ಇಲ್ಲ ಡ್ಯಾನ್ಸ್ ಆಡಿ, ಎರಡರಲ್ಲಿ ಒಂದು ಕೆಲಸ ಮಾಡಿ, ನಾನು ಹೋಗ್ಬಿಡ್ತೀನಿ.
ಸರಿ ಮಾಡ್ಬಿಡಿ ಅಣ್ಣ, ಒಳ್ಳೆ ಒಂದು ಡ್ಯಾನ್ಸ್ ಮಾಡ್ಬಿಡಿ ಅಣ್ಣ, ಒಳ್ಳೊಳ್ಳೆ ಸವಾಸಗಳು.
ಫೋನ್ ಪೇ ಇಲ್ಲ, ಇವತ್ತು ಕಳ್ಸಿ ಫೋನ್ ನಂಬರ್.
ಫೋನ್ ಪೇ ಎಲ್ಲ ನಾನು ಫೋನ್ ಪೇ ಯೂಸ್ ಮಾಡಲ್ಲ.
ನಮ್ಮ ಹತ್ರ ಕ್ಯಾಶ್ ಇಲ್ಲ.
ಈ ಅಣ್ಣ ಮೇಸ್ತ್ರಿ ಅಣ್ಣ ಹತ್ರ,
ಕ್ಯಾಶ್ ಎಲ್ಲ ಫೋನಲ್ಲಿ ಮಾಡ್ತಾರೆ, ಕ್ಯಾಶ್.
ಅಯ್ಯೋ ಮೇ ಹೋಗಪ್ಪ.
ಮೇಸ್ತ್ರಿ ಅಣ್ಣ ಇಲ್ಲ ಸೆಟ್ಲ್ಮೆಂಟ್.
ಏಯ್ ಇವಾಗ ಅವ್ರು ಫೋನ್ ಪೇ ಮಾಡ್ತೀನಿ ಅಂದ್ರೆ ತಾನೆ ತಗೊಂಡ್ ಹೋಗ್ ನೀನು.
ಏಯ್ ಅವ್ರು ಭಾನುವಾರ ಭಾನುವಾರ ಅವರು ಕ್ಯಾಶ್ ಸೆಟ್ಲ್ಮೆಂಟ್ ಮಾಡ್ತಿರಲ್ಲ ನೀವು.
ಏನ್ ಫೋನ್ ಪೇ ಇಲ್ಲ, ಅದಿಲ್ಲ ಇದಿಲ್ಲ ನಿಂದು. ಏನ್ ಅವ್ರೇನ್ ಪುಕ್ಸಟೆ ಬರುತ್ತ ದುಡ್ಡು ನಿಂದು?
ಭಾನುವಾರ ಭಾನುವಾರ ಅವರು ಕ್ಯಾಶ್ ಸೆಟ್ಲ್ಮೆಂಟ್ ಮಾಡ್ತಿರಲ್ಲ ನಿಮ್ಮ ವರ್ಕರ್ಗಳಿಗೆಲ್ಲ.
ಏನ್ ಅವ್ರೇನ್ ಪುಕ್ಸಟೆ ಬರುತ್ತ ದುಡ್ಡು? ಹ್ಮ್,
ಕೊಡಿ ಇವಾಗ ಕ್ಯಾಶ್ ಒಂದು 50 ರೂಪಾಯಿ.
ಆಯ್ತು, ಫೋನ್ ಮಾಡ್ತಿ ಕೊಡಪ್ಪ. ಹೇಳಿ ಫೋನ್ ನಂಬರ್ ಕಳ್ಸಿ.
ನೀವು 50 ಮಾಡಿ, ಇವ್ರು 50 ಮಾಡಲಿ. ತಗೊಳ್ಳಿ ನಂಬರ್.
ಅಣ್ಣ ಕೊಡಿ ಅಣ್ಣ ಕಾಸು.
ನಾ ಕೊಡ್ತಾ ಇವ್ರು ಸುಮ್ಮನೆ.
ಇವ್ರು ಕೊಡ್ಬೇಕು ಇವಾಗ, ನಂಗೆ ಇವ್ರ ಹತ್ರ ಬೇಕು.
ಅವ್ರು ಕೊಡಲ್ಲ ಬಿಡಪ್ಪ.
ಓ ಕೊಟ್ಟಿ ಕೊಟ್ಟಿ ಇವಾಗ ಅವ್ರದ್ದು ಹೋಗ್ಬಿಟ್ಟಿದೆ ಕಣ ಎಲ್ಲ, ನೀನ್ ಯಾಕೋ?
ಅವ್ರದ್ದೇನೋಗೈತೆ,
ಬೇಡ.
ಹಲೋ. ಓ ಕೊಟ್ಟಿ ಕೊಟ್ಟಿ ಇವಾಗ ಅವ್ರದ್ದು ಹೋಗ್ಬಿಟ್ಟಿದೆ ಕಣ ಎಲ್ಲ, ನೀನ್ ಯಾಕೋ?
ಅವ್ರದ್ದೇನೋಗೈತೆ.
ಬೇಡ.
ಹಲೋ. ಯಾರಡ ಇವ್ರಳು?
ನಂಬರ್.
ಇವರು
ಇಬ್ಬರು ಸೇರಿ ಹಾಕ.
ಸರಿ, ಇಬ್ಬರು ಸೇರಿ 100 ರೂಪಾಯಿ ಮಾಡೋಣ, ಹೋಗ್ತೀನಿ.
ಅದೇನಾ ಈಗ?
ಏಯ್, ನಾನು ಕೊಟ್ಟಿದ್ದೀನಿ ತಾನೆ.
ಏಯ್
ಏಯ್, ನಾನು ಕೊಟ್ಟಿದ್ದೀನಿ ತಾನೆ.
ಏಯ್,
ಏಯ್.
100 ರೂಪಾಯಿ ಬೇಕು ಇವಾಗ ಅಷ್ಟೇ.
ಒಳ್ಳೆ ಮೆಂಟ್ಲು ಸವಾಸ ಆಗೋಯ್ತಲ್ಲ.
100 ರೂಪಾಯಿ ಕೊಡಿ, ಇಲ್ಲ ಅಷ್ಟೇ ಬಿಡೋದು ಡ್ಯಾನ್ಸ್ ಮಾಡಿ.
ಅಲ್ಲಿ ಮೂವಿಗೆ ಹೋಗೋಣ ಅನ್ಕೊಂಡಿದ್ದೆ ನಾನು, ಇಲ್ಲೇ ಮೂವಿ ನೋಡ್ಬಿಟ್ಟೆ ನಾನು.
ಕೊಡಿ ಅಣ್ಣ ದುಡ್ಡು, ಫುಲ್ ಸೈಕ. 100 ರೂಪಾಯಿ ಮಾಡೋಣ, ನಂಬರ್ ಹಾಕೋಣ,
ಏಯ್,
ಮಾಡಿ ಅಣ್ಣ.
100 ರೂಪಾಯಿ ಕೊಟ್ಟಿದ್ದೀನಿ ತಾನೆ ನಾನು.
ಏಯ್ 100 ರೂಪಾಯಿ ಸಾಲಲ್ಲ, ಸುಮ್ಮನೆ.
ನಮ್ಮ ಅಣ್ಣ ಸುಮ್ಮನೆ ತಲೆ ಕೆಡಿಸ್ಬಿಡ ನಮ್ಮ ಅಣ್ಣಂದ್ರಿಗೆ.
ನಿಮ್ಮ ಅಣ್ಣ ಎಲ್ಲ ನೋಡಿದೀನಿ ಅಣ್ಣ, ಕೊಡಿ ಅಣ್ಣ.
ಬರೋವರೆಗೆ
ಅಲ್ಲ ನೋಡೋಣ, ಕ್ಯಾಮ್ರಾ ಇದೆ, ನೀವು ನೋಡ್ಬಿಟ್ರಿ ಕ್ಯಾಮ್ರಾನ. ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ, ನೀವೆಲ್ಲ ನಾವೆಲ್ಲ ಒಂದೇ.
ಹೌದಾ?
ಸರಿನಾ?
ಆಯ್ತು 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 ಆಯ್ತು.
ಬೇಜಾರ್ ಮಾಡ್ಕೊಂಬಿಡಿ.
ಅಣ್ಣ ಸಾರಿ ಅಣ್ಣ.
ದಯವಿಟ್ಟು ಸರಿ ಅಣ್ಣ, ಕ್ಷಮಿಸಿ.
ಹೊರ್ಗಿರಿ ಬಿಡೋ ತಾನೆ ಅಣ್ಣ ಒಂದೆರಡು.
ಏಯ್, ಹಲೋ
ನೀವು ಎತ್ತು ಹೋಗಿ ಎತ್ತು ಬಂದ್ಬಿಡ್ಬೇಕದು.
ಎತ್ಕೊಂಬರ್ಬೇಕಲ್ಲ ಹೋಗ್ಬಿಟ್ಟು, ಹೆವಿ ಇದ್ ಮಾಡ್ತಾವ್ರ ಅವರು.
ಹಲೋ
ಸರಿ ಅಣ್ಣ, ಒಂದು ಆಯ್ ಮಾಡ್ಬಿಡಿ ಅಣ್ಣ, ಒಂದು ಇಬ್ರು ಆಯ್ ಮಾಡ್ಬಿಡಿ ಒಂದು.
ಸ್ವಲ್ಪ ಹೊತ್ತು ಮಾತಾಡೋದು.
ನೀವು ಆ ಕೈ ಮಾಡೋಣ.
ಯಾರು ಬಿಟ್ಟರು ಕ್ಯಾಮ್ರಾ?
ಅಲ್ಲಿ ಅಲ್ಲಿ
ಬ್ಯಾಗಲ್ಲಿ.
ಏಯ್ ನೋಡಿಲ್ಲ ಅವರು.
ಬ್ಯಾಗಲ್ಲಿ ಇದೆ ನೋಡಿ. ಇಲ್ಲ ಇಲ್ಲ, ಗೊತ್ತಾಗೋಯ್ತು ಬಿಡು, ಕ್ಯಾಮ್ರಾ ಇಟ್ಟಿದಾರೆ ಅಂತ ಹೇಳಿದ್ರು ಅವರು.
ಹಲೋ
ಹೌದಾ
ಹಲೋ.
ಸರಿ ಅಣ್ಣ,
ಆಯ್ತು. ಹಾಂ
ಅಣ್ಣ?
ದಯವಿಟ್ಟು ಸರಿ ಅಣ್ಣ.
ಇದು ನೀವೇನ ಕೊಟ್ಟಿದ್ದು? ಅಲ್ಲ, ಅವ್ರು ಕೊಟ್ಟಿದ್ದು.
ಹಾಂ, ಹೌದು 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 ಹೌದು. ಹಾಂ.
ಸರಿ ಸರಿ ಅಣ್ಣ, ಆಯ್ತು.